ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಬಂದ್ಬಿಟ್ಟು ಹೊಸ ರೇಷನ್ ಕಾರ್ಡ್ ಮತ್ತು ತಿದ್ದುಪಡಿ ಏನಪ್ಪಾ ಅಂತಂದ್ರೆ ಮತ್ತೆ ಪ್ರಾರಂಭವಾಗಿದೆ. ಏನು ನೋಡ್ಬೋದು ಸ್ನೇಹಿತರೆ, ಇಲ್ಲಿ ನೀವೇನಪ್ಪಾ ಅಂತಂದ್ರೆ ರೇಷನ್ ಕಾರ್ಡ್ಗೆ ಅರ್ಜಿ ಏನಪ್ಪಾ ಅಂತಂದ್ರೆ ಎ ಪಿ ಎಲ್ ಆಗಿರ್ಬೋದು ಅಥವಾ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ನೀವು ಆನ್ಲೈನ್ ಮೂಲಕ ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಇವತ್ತು ಮತ್ತು ನಾಳೆ ಅಂದ್ರೆ ಹದಿನಾರು ತಾರೀಕು ಮತ್ತು ನಾಳೆ ಹದಿನೇಳು ತಾರೀಕು ಹೊಸ ರೇಷನ್ ಕಾರ್ಡ್ ಮತ್ತು ತಿದ್ದುಪಡಿ ಏನಪ್ಪಾ ಅಂತಂದ್ರೆ ಸ್ಟಾರ್ಟ್ ಆಗ್ತಾ ಇದಾವೆ. ಏನು ಏನಪ್ಪಾ ಅಂತಂದ್ರೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಮಾತ್ರ ಕಾಲಾವಕಾಶವಿದೆ. ಓಕೆ, ಮತ್ತೊಮ್ಮೆ ಕೇಳಿಸ್ಕೊಳ್ಳಿ, ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಅಂದ್ರೆ ಕೇವಲ ಒಂದು ಗಂಟೆಗಳ ಕಾಲ ಕಾಲಾವಕಾಶವಿದೆ. ನೀವು ಅನ್ಕೋಬಹುದು, ಏನ್ ನೀವು ಫೇಕಾಗಿ ವಿಡಿಯೋಗಳನ್ನ ಹಾಕ್ತೀರಾ, ಯಾವುದೇ ರೇಷನ್ ಕಾರ್ಡ್ಗೆ ಅರ್ಜಿಗಳನ್ನ ಕರೆದಿಲ್ಲ, ನೀವು ಸುಳ್ಳು ಮಾಹಿತಿಗಳನ್ನ ಹಾಕ್ತೀರಾ ಅಂತ ನೀವು ಕಮೆಂಟ್ ಮಾಡ್ಬೋದು. ಬಟ್ ಏನಪ್ಪಾ ಅಂತಂದ್ರೆ ಹೇಳ್ತಾ ಇರೋದು ನಿಜ. ನೀವು ಸರಿಯಾಗಿ ಲಿಂಕ್ಗಳನ್ನ ನೋಡದೆ ನಿಮಗೆ ಗೊತ್ತಾಗೋದಿಲ್ಲ. ನಾಳೆ ಏನಪ್ಪಾ ಅಂತಂದ್ರೆ ಮೂರು ವಿಭಾಗಗಳಲ್ಲಿ ನೋಡ್ಬೋದು, ಇಲ್ಲಿ ಬೆಳಗಾವಿ ಡಿಸ್ಟಿಕ್ಕು, ಆಮೇಲೆ ಮೈಸೂರು ಡಿವಿಷನ್ ಒಂದಾಗಿರ್ಬೋದು, ಇನ್ನು ಬೆಂಗಳೂರು ಡಿವಿಷನ್ ಆಗಿರ್ಬೋದು, ಆಮೇಲೆ ಕಲಬುರಗಿ, ಈ ರೀತಿ ಮೂರು ಡಿವಿಷನ್ಗಳಿದಾವೆ. ಅಲ್ಲಿ ನಿಮಗೆ ಮುಂಜಾನೆ ಏನಪ್ಪಾ ಅಂತಂದ್ರೆ ಒಂದು ಗಂಟೆಗಳ ಕಾಲ ಮಾತ್ರ ನಿಮಗೆ ಹೊಸ ರೇಷನ್ ಕಾರ್ಡ್ ಮತ್ತು ತಿದ್ದುಪಡಿ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಏನು ದಯವಿಟ್ಟು ಏನಪ್ಪಾ ಅಂತಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕೆ ಅಂತಂದ್ರೆ ಅರ್ಥ ಆಗೋದಿಲ್ಲ ನಿಮಗೆ. ಅರ್ಧಕ್ಕೆ ಸ್ಕಿಪ್ ಮಾಡ್ತೀರಾ, ಆಮೇಲೆ ನೀವು ಆನ್ಲೈನ್ ಸೆಂಟರ್ಗೆ ಕೇಳಿಬಿಟ್ರೆ ನೀವೇನಪ್ಪಾ ಅಂತಂದ್ರೆ ರೇಷನ್ ಕಾರ್ಡ್ ಸ್ಟಾರ್ಟ್ ಇಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕೆಂತಂದ್ರೆ ಅವರಿಗೂ ಪಾಪ ಗೊತ್ತಿರೋದಿಲ್ಲ. ಯಾಕೆಂದ್ರೆ ಕೇವಲ ಒಂದು ಗಂಟೆಗಳ ಮಾತ್ರ ರೇಷನ್ ಕಾರ್ಡ್ ತಿದ್ದುಪಡಿಯನ್ನ ಮತ್ತು ಹೊಸ ಹಾಕೋದಕ್ಕೆ ಬಿಡ್ತಾ ಇದ್ದಾರೆ. ಅವರಿಗೂ ಕೂಡ ಚೆಕ್ ಮಾಡಿರೋದಿಲ್ಲ, ಅವರಿಗೂ ಕೂಡ ಪಾಪ ಗೊತ್ತಿರೋದಿಲ್ಲ. ಅವಾಗ ನಿಮಗೆ ಏನ್ ಹೇಳ್ಬಿಡ್ತಾರೆ ಅವರು, ಇಲ್ಲ ಇನ್ನೂ ಹೊಸ ರೇಷನ್ ಕಾರ್ಡ್ ಮತ್ತು ತಿದ್ದುಪಡಿ ಏನಪ್ಪಾ ಅಂದ್ರೆ ಸ್ಟಾರ್ಟ್ ಆಗಿಲ್ಲ ಅಂತ ನಿಮಗೆ ಹೇಳ್ಬಿಡ್ತಾರೆ. ಅದಕ್ಕೆ ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತು ವೇಳಾಪಟ್ಟಿ ಯಾವಾಗ ಮತ್ತು ಲಿಂಕ್ಗಳನ್ನು ಯಾವ ರೀತಿ ಬಳಸಿ ನೀವು ಅರ್ಜಿಗಳನ್ನ ಹಾಕೋದಂತ ತಿಳಿಸ್ಕೊಡ್ತೀನಿ. ನೀವೇನ್ ಮಾಡ್ಬೇಕಾಗುತ್ತೆ ಅಂದ್ರೆ ಮೊದಲಿಗೆ ಆಹಾರ ಇಲಾಖೆಯ ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವು ಅಲ್ಲಿ ವಿಸಿಟ್ ಮಾಡಿಬಿಟ್ಟು ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಕರೆದಿದ್ದಾರೆ ಇಲ್ವಾ ಅಥವಾ ಯಾವ ರೀತಿ ಕರೆಕ್ಷನ್ ಮಾಡುವಂತಲ್ಲಿ ನಿಮಗೆ ಮಾಹಿತಿಗಳನ್ನು ಕೊಟ್ಟಿರ್ತಾರೆ. ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು ಆನ್ಲೈನ್ ಮೂಲಕ. ಇನ್ನು ಮುಖ್ಯವಾದ ಮಾಹಿತಿ ಏನಪ್ಪಾ ಅಂತಂದ್ರೆ ನಾನು ನನ್ನ ಒಂದು ವಿಡಿಯೋದ ಕೆಳಗಿನ ಡಿಸ್ಕ್ರಿಪ್ಷನಲ್ಲಿ ಇದರ ಒಂದು ಏನಪ್ಪಾ ರೇಷನ್ ಕಾರ್ಡ್ನ ಒಂದು ಲಿಂಕನ್ನು ಹಾಕಿರ್ತೀನಿ. ತಿದ್ದುಪಡಿ ಮತ್ತು ಹೊಸ ರೇಷನ್ ಕಾರ್ಡ್ ಒಂದು ಏನಪ್ಪಾ ಅಂತಂದ್ರೆ ವೆಬ್ಸೈಟ್ಗಳ ಒಂದು ಲಿಂಕನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನೀವು ಅಲ್ಲಿಂದನೂ ಕೂಡ ಚೆಕ್ ಮಾಡ್ಬೋದು ರೇಷನ್ ಕಾರ್ಡ್ ಏನಪ್ಪಾ ಅಂತಂದ್ರೆ ಸ್ಟಾರ್ಟ್ ಆಗಿದಾವ ಅಥವಾ ಇಲ್ವಾ ಅನ್ನೋದನ್ನ. ಮತ್ತೇನಪ್ಪಾ ಅಂತಂದ್ರೆ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಜಾಯಿನ್ ಆಗಿಬಿಟ್ಟು ಅದನ್ನು ಕೂಡ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಜಾಯಿನ್ ಆಗಿಬಿಟ್ಟು ನೀವು ಅಲ್ಲಿಂದನೂ ಕೂಡ ಚೆಕ್ ಮಾಡ್ಬೋದು. ನಾನು ಆ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಜಾಯಿನ್ ಕೂಡ ಏನಪ್ಪಾ ಅಂತಂದ್ರೆ ಡಿಶ್ ಇದರ ಒಂದು ಲಿಂಕ್ಗಳನ್ನ ನಿಮಗೆ ಕಳಿಸಿರ್ತೀನಿ. ರೇಷನ್ ಕಾರ್ಡ್ನ ಏನಪ್ಪಾ ಅಂತಂದ್ರೆ ಸ್ಟಾರ್ಟ್ ಇದಾವೆ ಇಲ್ಲ ಅನ್ನೋದನ್ನ ಅಲ್ಲಿಂದನೂ ಕೂಡ ನೀವು ಚೆಕ್ ಮಾಡ್ಬೋದು.
ಇನ್ನು ನಿಮಗೆ ಬೇಕಾಗುವಂಥ ಮುಖ್ಯ ದಾಖಲಾತಿಗಳು ನೋಡೋದಾದ್ರೆ ಆಧಾರ್ ಕಾರ್ಡ್ ಕಡ್ಡಾಯವಾಗಿ ಬೇಕಾಗುತ್ತೆ. ಓಕೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ. ನೆಕ್ಸ್ಟ್ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಮೇಲೆ ಆರು ವರ್ಷದ ಒಳಗಿನ ಮಕ್ಕಳು ಏನಾದರೂ ಇದ್ದರೆ ಅಂಥವ್ರಿಗೆ ಏನಪ್ಪಾ ಅಂತಂದರೆ ಜನ್ಮ ದಾಖಲೆ ಅಥವಾ ಆಧಾರ್ ಕಾರ್ಡ್ ಇದ್ದರೆ ಸಾಕು. ಈ ಮೂರು ದಾಖಲೆಗಳು ನಿಮ್ಮ ಹತ್ರ ಕಡ್ಡಾಯವಾಗಿ ಇರಬೇಕಾಗುತ್ತೆ. ಇನ್ನು ರೇಷನ್ ಕಾರ್ಡ್ನಲ್ಲಿ ನೀವೇನಾದರೂ ಹೆಸರುಗಳನ್ನ ಡಿಲೀಟ್ ಮಾಡಿಸೋರಿದ್ರೆ, ಏನಪ್ಪಾ ಅಂದರೆ ಕೆಲವೊಬ್ಬರ ನೇಮ್ ಅಥವಾ ಹೆಸರುಗಳನ್ನ ನೀವು ತೆಗೆದು ಹಾಕ್ಬೇಕಂತ ಅನ್ಕೊಂಡಿರ್ತೀರ. ಅಂಥ ಸಂದರ್ಭದಲ್ಲಿ ಏನಪ್ಪಾ ಅಂತಂದರೆ ಅವರ ಒಂದು ಡೆತ್ ಸರ್ಟಿಫಿಕೇಟನ್ನು ನೀವು ಏನಪ್ಪಾ ಅಂತಂದರೆ ತೋರಿಸಿ ನೀವು ಡಿಲೀಟ್ ಮಾಡ್ಬೋದು. ಓಕೆ, ಏನಾದರೂ ಅಫ್ಕೋರ್ಸ್ ಏನಾದರೂ ಡೆತ್ ಆಗಿದ್ರೆ. ಇನ್ನು ಯಜಮಾನಿಯರ ಏನಪ್ಪಾ ಅಂದ್ರೆ ಬದಲಾವಣೆ ಮಾಡೋರಿದ್ರೆ ಅವರನ್ನ ಒಂದು ಏನಪ್ಪಾ ಅಂತಂದರೆ ಬಯೋಮೆಟ್ರಿಕನ್ನು ಕೊಟ್ಟುಬಿಟ್ಟು ನೀವು ಗೃಹ ಏನಪ್ಪಾ ಅಂತಂದರೆ ಯಜಮಾನಿಯನ್ನ ನೀವು ಚೇಂಜ್ ಮಾಡ್ಬೋದು. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟೆಲ್ಲ ನಿಮ್ಮ ಹತ್ರ ಏನಪ್ಪಾ ಅಂತಂದರೆ ಎಲ್ಲ ದಾಖಲಾತಿಗಳು ಇತ್ತು ಅಂತಂದರೆ ನೀವು ನಾಳೆ ಮುಂಜಾನೆ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಅಂದರೆ ಒಂದು ಗಂಟೆಗಳ ಕಾಲ ಹೊಸ ರೇಷನ್ ಕಾರ್ಡಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೀವು ನಿಮ್ಮ ಒಂದು ಹತ್ತಿರದಲ್ಲಿರುವಂಥ ಗ್ರಾಮವನ್ ಕೇಂದ್ರ ಅಥವಾ ಬೆಂಗಳೂರು ಒನ್ ಕೇಂದ್ರ ಆಗಿರ್ಬೋದು ಮತ್ತು ತಾಲೂಕು ಒನ್ ಅಥವಾ ಕರ್ನಾಟಕ ಒನ್ ಕೇಂದ್ರಗಳು ಏನಪ್ಪಾ ಅಂತಂದ್ರೆ ನೀವು ಇದರ ಬಗ್ಗೆ ಮಾಹಿತಿನ ತಿಳ್ಕೊಂಡು ಅಲ್ಲಿ ನೀವು ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಇನ್ನು ಏನಪ್ಪಾ ಅಂತಂದ್ರೆ ರೇಷನ್ ಕಾರ್ಡಿಗೆ ಯಾವಾಗ ಅರ್ಜಿಗಳನ್ನ ಕರೀತಾರೆ ಮತ್ತು ಯಾವಾಗ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸ್ತಾರೆ ಅಂತ ಕೂಡ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂತಂದ್ರೆ ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಗಳನ್ನ ಹಾಕಿದ್ದೀನಿ ನೋಡಿ. ಆ ಲಿಂಕ್ಗಳನ್ನ ಬಳಸಿಕೊಂಡು ನೀವು ಸ್ಟಾರ್ಟ್ ಆಗಿದಾವ ಅಥವಾ ಇಲ್ವಾ ಅನ್ನೋದನ್ನ ನೀವು ಚೆಕ್ ಮಾಡ್ಬೋದು. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ ನೀವು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಜಾಯಿನ್ ಆಗಿಬಿಟ್ಟು ಅಲ್ಲಿಂದನೂ ಕೂಡ ನೀವು ಅಲ್ಲಿ ನಾನು ನಿಮಗೆ ಲಿಂಕ್ಗಳನ್ನ ಕಳಿಸಿರ್ತೀನಿ ರೇಷನ್ ಕಾರ್ಡ್, ಅಲ್ಲಿಂದನೂ ಕೂಡ ನೀವು ಚೆಕ್ ಮಾಡ್ಬೋದು ಅರ್ಜಿಗಳನ್ನ ಕರೆದಾರ ಅಥವಾ ಇಲ್ವಾ ಅನ್ನೋದನ್ನ ನಿಮಗೆ ಕನ್ಫರ್ಮ್ ಆಗುತ್ತೆ. ಯಾಕೆಂತಂದ್ರೆ ನಿಮಗೂ ಕೂಡ ಗೊತ್ತಿರೋದಿಲ್ಲ. ಆ ಲಿಂಕ್ಗಳನ್ನ ಬಳಸಿಕೊಂಡು ನೀವು ನೋಡಿದ್ರೆ ನಿಮಗೂ ಕೂಡ ಅರ್ಥ ಆಗುತ್ತೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ. ಹಾಗೆ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ಗಳು ಇದೆ ಅಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಏಕೆಂತಂದರೆ ಅವರಿಗೆ ಗೊತ್ತಿರೋದಿಲ್ಲ, ಎಷ್ಟೋ ಜನ ಇನ್ನೂ ರೇಷನ್ ಕಾರ್ಡ್ಗಳಿಗೆ ಅರ್ಜಿಗಳನ್ನ ಕೂಡ ಸಲ್ಲಿಸಿಲ್ಲ, ಅದೇ ಕಾರಣ. ಓಕೆ, ಹಾಗೆ ಲೈಕ್ ಮಾಡಿ.